ನಮಸ್ಕಾರ ಎಲ್ಲರಿಗೂ, Shivapriya EduWorld Kannada ಚಾನಲ್ಗೆ ಸ್ವಾಗತ. ಇನ್ನೇನು ಎಕ್ಸಾಮ್ಸ್ ಹತ್ರ ಬರ್ತಿದೆ. VTU first ಸೆಮಿಸ್ಟರಲ್ಲಿ ಪ್ರೋಗ್ರಾಮಿಂಗ್ ಇನ್ ಸಿ ಅನ್ನೋ ಸಬ್ಜೆಕ್ಟ್ ಇದೆ. ಅದು ಪ್ರೋಗ್ರಾಮಿಂಗ್ ಅನ್ನೋದು ತುಂಬ ಕಷ್ಟ, ಅದು ಸಿ ಪ್ರೋಗ್ರಾಮಿಂಗ್ ತುಂಬ ಕಷ್ಟ ಅನ್ಕೊಂಡ್ರೆ ಈ ವಿಡಿಯೋ ನಿಮಗೋಸ್ಕರ. ಇದರಲ್ಲಿ ಮಾಡ್ಯೂಲ್ 1 ಇಂದ ಇಂಪಾರ್ಟೆಂಟ್ ಕ್ವಶನ್ಸ್ನ ಎಕ್ಸಾಮಲ್ಲಿ ಯಾವ ಥರ ಕೇಳೋ ಚಾನ್ಸಸ್ ಇದೆ ಅಂತ ಇಲ್ಲಿ ಕೊಟ್ಟಿದ್ದೀನಿ. ಈ ಎಲ್ಲ ಕ್ವಶನ್ಸು ಮಾಡ್ಯೂಲ್ 1 ಇಂದ ಕಂಪ್ಲೀಟ್ ಸಿಲೆಬಸ್ನ ಕವರ್ ಮಾಡುತ್ತೆ. ನೀವು ಈಸಿಯಾಗಿ ಇದಿಷ್ಟು ಓದಿದ್ರೆ ಮಾಡ್ಯೂಲ್ 1 ಅಲ್ಲಿ ಯಾವುದೇ ಕ್ವಶನ್ನ ಈಸಿಯಾಗಿ ಅಟೆಂಡ್ ಮಾಡ್ಬೋದು. ಇದು ಕಂಪ್ಲೀಟ್ ಆಗಿ ಕಂಪ್ಯೂಟರ್ ಲ್ಯಾಂಗ್ವೇಜ್ ಅಂದ್ರೆ ಏನು, ಕಂಪ್ಲೀಟ್ಲಿ ಬೇಸಿಕ್ಸ್ ಇದೆಲ್ಲ. ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಂದ್ರೆ ಏನು, ಪ್ರೋಗ್ರಾಮಿಂಗ್ ಸ್ಟ್ರಕ್ಚರ್ ಹೇಗಿರುತ್ತೆ, ಫೀಚರ್ಸ್ ಆಫ್ ಸಿ ಏನು, ಅದು ಸ್ಟ್ರಕ್ಚರ್ ಯಾವ ಥರ ಇರುತ್ತೆ ಸಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ದು, ಅದರ ಹಿಸ್ಟ್ರಿ ಏನು, ಹಾಗೆ ಮೆಮೊರಿ ಮ್ಯಾಪ್ ಹೇಗಿರುತ್ತೆ, ಅದರಲ್ಲಿ ಬೇಸಿಕ್ ಡೇಟಾ ಟೈಪ್ಸ್ ಏನು, ಐಡೆಂಟಿಫೈಯರ್ಸ್, Variables, ಇದೆಲ್ಲ simple basics of C programming ಕೇಳಿದ್ದಾರೆ. ಇದು basics of computer language and its structure and basics of C programming. Clear? ಇದಿಷ್ಟನ್ನ ಓದಿದ್ರೆ ಪಾಸ್ ಆಗೋದಷ್ಟೇ ಅಲ್ಲ, ಈಸಿಯಾಗಿ ನೀವು ಸ್ಕೋರು ಸಹ ಮಾಡ್ಬೋದು. ಈ ತರ ಇನ್ನಷ್ಟು ಹಲವಾರು ವಿಡಿಯೋಸ್ಗೋಸ್ಕರ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಲೇ ಇದು ಸಾಲ್ವ್ ವಿಡಿಯೋ, ಇದನ್ನ ಆನ್ಸರ್ಸ್ ಎಲ್ಲ ಎಕ್ಸ್ಪ್ಲೇನ್ ಮಾಡಬೇಕು ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೆಳಗಡೆ ಕಮೆಂಟ್ ಹಾಕಿ ಸಾಲ್ವ್ ವಿಡಿಯೋ ಮಾಡಿ ಅಂತ. ಖಂಡಿತ ನಾನು ಸಾಲ್ವ್ ವಿಡಿಯೋ ಪ್ರೊವೈಡ್ ಮಾಡೋಕ್ಕೆ, ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you very much for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ, solve video or module 2 important questions video ಅಲ್ಲಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇನ್ನೊಂದು ವಿಷಯ, ನೀವು ಈ PDFನ ಈಸಿಯಾಗಿ ಆಕ್ಸೆಸ್ ಮಾಡ್ಕೋಬೋದು. ನಾನು ಕೆಳಗಡೆ ಲಿಂಕ್ ಕೊಟ್ಟಿದ್ದೀನಿ, ಅದನ್ನು ಕ್ಲಿಕ್ ಮಾಡೋದ್ರಿಂದ ಈಸಿಯಾಗಿ ಈ PDFನ ಆಕ್ಸೆಸ್ ಮಾಡ್ಕೋಬೋದು, ಅಥವಾ ಈಸಿಯಾಗಿ ಸ್ಕ್ರೀನ್ಶಾಟ್ ತಗೊಂಡ್ರು ಓಕೆ. Thank you.